ನಮಸ್ಕಾರ ಸ್ನೇಹಿತರೆ, ಚಲನಚಿತ್ರ ಕಲಾವಿದರು ಅಂದ ತಕ್ಷಣ ಸಾಮಾನ್ಯ ಜನರಿಗೆ ಒಂದು ಕಲ್ಪನೆ ಇರುತ್ತೆ. ಏನಂತ ಹೇಳಿದ್ರೆ, ಅವರು ಲಕ್ಸುರಿಯಾಗಿ ಲೈಫನ್ನು ಲೀಡ್ ಮಾಡ್ತಾ ಇರ್ತಾರೆ, ಅವರಿಗೆ ಹಣಕಾಸಿನ ತೊಂದರೆ ಇರೋದಿಲ್ಲ, ಎಲ್ಲ ಸೌಲಭ್ಯಗಳನ್ನು ಪಡ್ಕೊಂಡು ಬದುಕನ್ನು ಆರಾಮಾಗಿ ಸಾಗಿಸ್ತಾ ಇರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆಕಸ್ಮಿಕವಾಗಿ ಇದೇನು ಬಸ್ ಸಂಚಾರವನ್ನು ಬಂದ್ ಮಾಡಿದ್ದಾರೆ, ಆ ಒಂದು ಬಿಸಿ ಖ್ಯಾತ ನಟ ಹೊನ್ನವಳ್ಳಿ ಕೃಷ್ಣ ದಂಪತಿಯವರು ಕೂಡ ತಟ್ಟಿದೆ ಅಂತಲೇ ಹೇಳ್ಬೋದು. ಅವರು ಕೂಡ ಮೆಜೆಸ್ಟಿಕಲ್ಲಿ ಬಸ್ಗಾಗಿ ಕಾಯ್ತಾ ಇರೋವಂಥ, ಬಸ್ಗಳ ವ್ಯವಸ್ಥೆ ಇಲ್ಲ, ಬಂದ್ ಇದೆ ಅಂತ ಅಂದು ಗೊತ್ತಾದ ಮೇಲೆ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೋಸ್ಕರ ಪರದಾಡುವಂಥ ಒಂದು ಸ್ಥಿತಿಯನ್ನು ಕಾಣಬೇಕಾಯಿತು. ಸಾರ್ವಜನಿಕರಿಗೆ ಈ ಬಸ್ ಬಂದ್ನಿಂದಾಗಿ ತುಂಬಾ ತೀವ್ರವಾದ ಒಂದು ಸಂಕಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತೇಳಿದ್ರೆ, ಬೆಂಗಳೂರಿನಂಥ ಒಂದು ನಗರದಲ್ಲಿ ಲಕ್ಷಾಂತರ ಜನ ಬಸ್ನಿಂದಾನೇ ಓಡಾಡುವಂಥ ಒಂದು ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ. ಈ ರೀತಿ ಬಂದ್ನಿಂದಾಗಿ ಅವರಿಗೆ ತೀವ್ರವಾದ ತೊಂದರೆ ಆಗ್ತಾಯಿದೆ. ಪ್ರತಿನಿತ್ಯ ಕೆಲಸ ಕಾರ್ಯಗಳಿಗಾಗಿರ್ಬೋದು, ಊರುಗಳಿಗೆ ಹೋಗುವಂಥದ್ದಾಗಿರ್ಬೋದು, ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯಗಳಿಗೆ ಓಡಾಡುವಂಥದ್ದು ಲಕ್ಷಾಂತರ ಜನ ಬಸ್ಗಳನ್ನು ನಂಬ್ಕೊಂಡಿರ್ತಾರೆ, ಸಾರ್ವಜನಿಕ ಬಸ್ಗಳನ್ನು. ಈ ರೀತಿ ಬಂದ್ನಿಂದಾಗಿ ಎಲ್ಲರೂ ಸಂಕಷ್ಟವನ್ನು ಅನುಭವಿಸೋ ಥರ ಆಗಿದೆ. ಬೇರೆ ವ್ಯವಸ್ಥೆ ಮಾಡ್ಕೋಬೇಕಂತೇಳಿದ್ರೆ ಖಾಸಗಿಯವರು ಕೂಡ ಬೇಕಾಬಿಟ್ಟಿ ಹಣದ ಬೇಡಿಕೆಯನ್ನು ಇಟ್ಟಿರ್ತಾರೆ. ಅವರಿಗೆ ಕಷ್ಟ ಆಗುತ್ತೆ ಹೆಚ್ಚಿನ ಹಣವನ್ನು ಭರಿಸುವಂಥದ್ದು. ಆದರೆ ಅನಿವಾರ್ಯವಾಗಿ ಭರಿಸಬೇಕಾದಂಥ ಒಂದು ಸಂಕಷ್ಟ ಎದುರಾಗಿದೆ. ಸರ್ಕಾರ ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡೀಲಿ, ಬಸ್ ಸಂಚಾರ ವ್ಯವಸ್ಥೆ ಸಹಜ ಸ್ಥಿತಿಗೆ ಬರಲಿ ಅಂತ ನಾವು ಕೂಡ ಸರ್ಕಾರವನ್ನು ಬೇಡ್ಕೊಳ್ತಾ ಇದ್ದೀವಿ. ಸಾಮಾನ್ಯವಾಗಿ ಏನಂತೇಳಿದ್ರೆ, ಚಲನಚಿತ್ರ ಕಲಾವಿದರು ಅಂದ ತಕ್ಷಣ ಅವರು ಖಾಸಗಿ ವ್ಯವಸ್ಥೆಗಳಿರ್ತವೆ, ವಾಹನಗಳದ್ದು, ಅವರು ಆರಾಮಾಗಿ ಓಡಾಡ್ಕೊಂಡಿರ್ತಾರೆ ಅನ್ನೋದು ಒಂದು ಕಲ್ಪನೆ ಇದೆ ಜನಸಾಮಾನ್ಯರಲ್ಲಿ. ಅದರಲ್ಲೂ ಕೂಡ ಸುಮಾರು 500-600 ಚಿತ್ರಗಳಲ್ಲಿ ನಟಿಸಿದಂಥ ಕಲಾವಿದರು ಕೂಡ ಸಾರ್ವಜನಿಕ ಬಸ್ ವ್ಯವಸ್ಥೆಯನ್ನೇ ನಂಬಿಕೊಂಡು ಓಡಾಡ್ತಾ ಇದ್ದಾರೆ ಅಂತಂದಾಗ ಕೆಲವರಿಗೆ ಆಶ್ಚರ್ಯ ಆಗ್ಬೋದು. ಗೊತ್ತಿರೋರಿಗೆ ಗೊತ್ತಿರುತ್ತೆ, ಆದರೆ ಸಾಮಾನ್ಯ ಜನರಿಗೆ ಎಲ್ಲ ವಿಷಯಗಳು ಗೊತ್ತಿರೋದಿಲ್ಲ. ಅವರು ಸಿನಿಮಾ ಕಲಾವಿದರು ಅಂದ ತಕ್ಷಣವೇ ಅವರ ಕಲ್ಪನೆ ಬೇರೆ ಥರನೇ ಇರುತ್ತೆ. ಅದರಲ್ಲೂ ಕೂಡ ಹಲವು ಹಿರಿಯ ನಾಯಕ ನಟರ ಜೊತೆ ಅಭಿನಯಿಸಿ 500, 400, 600 ಸಿನಿಮಾಗಳಲ್ಲಿ ಕೆಲಸ ಮಾಡಿಯೂ ಕೂಡ ಸರ್ಕಾರಿ ವ್ಯವಸ್ಥೆಯ ಬಸ್ಗಳನ್ನು ನಂಬ್ಕೊಂಡು ಓಡಾಡ್ತಾರೆ ಅಂತ ಹೊನ್ನವಳ್ಳಿ ಕೃಷ್ಣ ಅಂತವರು ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು.